ಎಸ್ ವೀಕ್ಷಕರೇ, ಶಿರಾ ನಗರವನ್ನ ಐತಿಹಾಸಿಕ ನಗರ ಅಂತ ಕರೆಯೋಕೆ ಪ್ರಮುಖ ಒಂದು ಕಾರಣ ಅಂತ ಅಂದ್ರೆ ಅದು ಮಲ್ಲಿಕ್ ರೆಹಾನ್ ದರ್ಗಾ ಅಂತಾನು ಹೇಳ್ಬೋದು, ಆ, ಕಸ್ತೂರಿ ರಂಗಪ್ಪ ನಾಯಕನ ಕೋಟೆ ಅಂತಾನೆ ಹೇಳ್ಬೋದು, ಗವಿ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತಾನೆ ಹೇಳ್ಬೋದು. ಈ ಒಂದು ಐತಿಹಾಸಿಕ ಆ, ವಸ್ ಜಾಗಗಳು ನಮ್ಮ ಶಿರಾದಲ್ಲಿ ಇರೋದ್ರಿಂದ ಐತಿಹಾಸಿಕ ಶಿರಾ ನಗರ ಅಂತ ಬಂದಿರುವಂತದ್ದು. ಸೊ ಈಗಾಗ್ಲೇ ನೋಡ್ಬೋದು, ಶಿರಾ ನಗರದ ದರ್ಗಾ ಸರ್ಕಲ್ ನಲ್ಲಿರುವಂತಹ ಹಜರತ್ ಮಲಿಕ್ ರೆಹಾನ್ ದರ್ಗಾದ ಮುನ್ನೂರ ಎಪ್ಪತ್ತೈದನೇ ಒಂದು ಉರುಸ್ ಕಾರ್ಯಕ್ರಮವು ಅದ್ದೂರಿಯಾಗಿ ನಡೀತಿರುವಂತದ್ದು. ಸೊ ಈಗ ನೋಡ್ಬೋದು, ಮುನ್ನೂರ ಎಪ್ಪತ್ತೈದನೇ ಗಂಧದ ಒಂದು ಮೆರವಣಿಗೆ. ಈ ಒಂದು ಗಂಧವನ್ನ ಮೆರವಣಿಗೆ ಮಾಡಿಕೊಂಡು ಸ್ವಾಮಿಯ ಕೃಪೆಗೆ ಪಾತ್ರರಾಗುವಂತ ಸಾವಿರಾರು ಭಕ್ತಾದಿಗಳು ಶಿರಾನಗರದ ಊರಿನ ಪ್ರಮುಖ ಬ- ಬೀದಿಗಳಲ್ಲಿ ಗಂಧದ ಮೆರವಣಿಗೆ ಮುಖಾಂತರ ಹೋಗ್ತಾ ಇರುವಂತದ್ದು. ಸೊ ನಮ್ ಜೊತೆ ನಮ್ಮ ಜೊತೆ ಈ ಒಂದು ದರ್ಗಾ ಕಮಿಟಿಯ ಅಧ್ಯಕ್ಷರು ಆ, ಅಮಾನುಲ್ಲಾ ಖಾನ್ ಅವರು ನಮ್ ಜೊತೆ ಇರುವಂತದ್ದು. ಸೊ ಈ ಒಂದು ಕಾರ್ಯಕ್ರಮದ ಬಗ್ಗೆ ಮಾತಾಡಿಸ್ತಾ ಹೋಗ್ತೇನೆ. ಸರ್, ನಮಸ್ಕಾರ.
ನಮಸ್ಕಾರ.
ಹೇಳಿ ಸರ್, ಏನ್ ವಿಶೇಷ ಇವತ್ತು?
ಮುನ್ನೂರ ಎಪ್ಪತ್ತೈದನೇ ಉರ್ಸ್ ಕಾರ್ಯಕ್ರಮ ಇವತ್ತು ನಡೀತಾ ಇದೆ. ಬಹಳ ಅದ್ದೂರಿಯಾಗಿ ಪೂರ್ತಿ ಸಿರಾ ಹಿಂದೂ ಮುಸ್ಲಿಂ ಎಲ್ಲ ಬಾಂಧವರು ಬಂದು ಹಜರತ್ ಮಲ್ಲಿಕರಾನ್ ದರ್ಗಕ್ಕೆ ನಿನ್ನೆ ಗಂಧ ಸುಣ್ಣ ಅರ್ಪಿಸಿದ್ರು. ಇವತ್ತು ಗಂಧ ಇದೆ, ನಾಳೆ ಕವಾಲಿ ಇದೆ, ಜಿದ್ದ ಜಿದ್ದಿ ಕವಾಲಿ. ಎಲ್ಲ ಹಿಂದೂ ಮುಸ್ಲಿಮ್ಸ್ನವರು ಬಹಳ ಖುಷಿಯಿಂದ ಈ ಉರುಸನ್ನು, ಎಲ್ಲ ಉರುಸಿದ, ಆದ್ರೆ ಮಲ್ಲಿಕರಾನ್ ದರ್ಗಾ ಉರುಸನ್ನು ಎಲ್ಲ ಹಿಂದೂ ಮುಸ್ಲಿಂ ಬಾಂಧವರು ಬಹಳ ಹಬ್ಬದಿಂದ ಆಚರಿಸ್ತಾರೆ.
ಮುನ್ನೂರ ಎಪ್ಪತ್ತೈದು ವರ್ಷದಿಂದಲೂ ಕೂಡ ಇದು ನಡೀತಿರೋ
ಐದನೇ ಉರುಸು ನಡೀತಾ ಇದೆ. ಮುನ್ನೂರ ಎಪ್ಪತ್ತೈದು.
ಏನೇನ್ ವಿಶೇಷ ಇರುತ್ತೆ ಸರ್ ಇದ್ರಲ್ಲಿ?
ಏನು ಇಲ್ಲ, ಗಂಧ ಇರುತ್ತೆ, ಸುಣ್ಣ ಇರುತ್ತೆ, ಆಮೇಲೆ ಕವಾಲಿ ಇರುತ್ತೆ, ಆಮೇಲೆ ಭಕ್ತಾದಿಗಳು ರೇಷನ್ ಕಿಟ್ ಹಂಚ್ತಾರೆ, ಆಮೇಲೆ ಕಬಡ್ಡಿ ಕುಸ್ತಿನೂ ಆಡಿಸ್ತಾರೆ, ಅನ್ನ ಸಂದರ್ಭನೂ ಇರುತ್ತೆ, ಒಳ್ಳೆ ಒಳ್ಳೆ ಕಾರ್ಯಕ್ರಮ ಇರುತ್ತೆ ಇಬ್ರು.
ಎಷ್ಟು ಜನ ಸೇರೋ ನಿರೀಕ್ಷೆ ಇದೆ ಅದ್ರಲ್ಲಿ?
ಸುಮಾರು ಒಂದು ಇಪ್ಪತ್ತು ಸಾವಿರ ಜನ ಸೇರ್ತಾರೆ ನಾಳೆ ಕವಾಲಿಗೆ.
ಮತ್ತೆ ಯಾರಾದ್ರೂ ಗೆಸ್ಟ್ ಬರ್ತಾರಾ ಸರ್?
ಮತ್ತೆ ಟಿ ವಿ ನಮ್ಮ ಮಾನ್ಯ ಮ- ಮಾಜಿ ಮಂತ್ರಿಗಳಾದ ಟಿ ಬಿ ಜಯಚಂದ್ರ ಸಾಹೇಬರು, ಮತ್ತೆ ಎಂ ಪಿ ಚಂದ್ರಪ್ಪ ಮಾಜಿ ಸಂಸದರು, ಅನೇಕ ಮುಖಂಡರು ಬರ್ತಾರೆ ನಾಳೆ ಇದು ಫಂಕ್ಷನ್.
ಆ, ಶಿರಾ ಜನತೆಗೆ ಮತ್ತೆ ಕರ್ನಾಟಕದಲ್ಲಿರುವಂತ ಮಲಿಕ್ ರೆಹಾನ್ ಅಭಿಮಾನಿಗಳಿಗೆ ಏನ್ ಹೇಳಕ್ ಬಯಸ್ತೀರಾ?
ಹಾ. ಎಲ್ಲರಿಗೂ, ಪೂರ್ತಿ ಸಿರಾ ಜನತೆಗೆ ಮತ್ತೆ ಮಲ್ಲಿಕ ಮಲ್ಲಿಕಾರ್ಜುನ ದರ್ಗಾದ ಎಲ್ಲ ಅಭಿಮಾನಿಗಳಿಗೆ ಧನ್ಯವಾದವನ್ನು ಹೇಳಕ್ ಬಯಸುತ್ತೇನೆ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಆ, ಶಿರಾ ನಗರದ ಐತಿಹಾಸಿಕ ಮಲಿಕ್ ರೆಹಾನ್ ದರ್ಗಾದ ಗಂಧೋತ್ಸವದ ಒಂದು ಮೆರವಣಿಗೆ. ಊರಿನ ಪ್ರಮುಖ ಬೀದಿಗಳಲ್ಲಿ ಸಾವಿರಾರು ಆ, ಭಕ್ತಾದಿಗಳು ಒಂದು ನ- ಮೆರವಣಿಗೆ ಮುಖಾಂತರ ಗಂಧವನ್ನ ಲಾರಿಯಲ್ಲಿ ತಗೊಂಡೋಗಿ ಮಲಿಕ್ ರೆಹಾನ್ ಸ್ವಾಮಿಯ ಆ, ಕೃಪೆಗೆ ಪಾತ್ರರಾಗ್ತಾರೆ. ಈ ಒಂದು ಆ, ಆಚರಣೆ ಮುನ್ನೂರ ಎಪ್ಪತ್ತೈದು ವರ್ಷದಿಂದ ಕೂಡ ನಡ್ಕೊಂಡ್ ಬರ್ತಿರೋಂಥದ್ದು. ಸೊ ಇದು ಶಿರಾ ನಗರಕ್ಕೆ ಒಂದು ಕೀರ್ತಿ ತರುವಂತಹ ಒಂದು ಕಾರ್ಯಕ್ರಮ ಅಂತಾನೆ ಹೇಳ್ಬೋದು. ಇಂತಹ ಸಾಕಷ್ಟು ಸುದ್ದಿಗಳನ್ನ ನಿಮ್ಮ ಮುಂದೆ ತರುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾನೆ ಇರ್ತೀರಿ. ನೋಡ್ತಾ ಇರಿ SIRA twenty four news. ನಾನು ನಿಮ್ಮ ಬರ್ಗೂರ್ ಹರ್ಷದ್.
ಜೀನಿ ಸ್ಲಿಮ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ನೋ ಅವಾಗ ಮಂತ್ಲಿ ಪೀರಿಯಡ್ಸ್ ಆಗ್ತಾ ಇದ್ದೀನಿ.
P C O D problem normal ಆಗಿದೆ, ಥೈರಾಯ್ಡು ನಾರ್ಮಲ್ ಆಗಿದೆ.
ಪೀರಿಯಡ್ಸ್ ಎಲ್ಲ ಸಿಕ್ಸ್ ಮಂತ್ ಆದರೂ ಆಗ್ತಾ ಇದ್ದಿಲ್ಲ, ಇವಾಗ ರೆಗ್ಯುಲರ್ ಪೀರಿಯಡ್ಸ್ ಆಗ್ತಾ ಇದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ ಎಂಟು ತಿಂಗಳಲ್ಲಿ ಐವತ್ತೈದು ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಳ್ಳಿ, ಬೇಗ ಸಣ್ಣ ಆಗ್ತೀರಾ, ಫ್ಯಾಟ್ ಲಾಸ್ ಆಗ್ತದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ಸಣ್ಣ ಆಗ್ತೀರಾ.